ನಮಸ್ತೆ ಸ್ನೇಹಿತರೆ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ BCom 4ನೇ ಸೆಮಿಸ್ಟರ್ನ ಅವಶ್ಯಕ ಕನ್ನಡ ಪತ್ರಿಕೆಯಲ್ಲಿ ಬರುವಂಥ ಸಮುದ್ರ ಗೀತೆಗಳು ಅನ್ನುವಂಥ ಕಾವ್ಯಭಾಗವನ್ನು ನೋಡ್ತಾ ಇದ್ವಿ. ಪಠ್ಯಕ್ರಮದಲ್ಲಿ ಎರಡು ಪದ್ಯಗಳನ್ನು ಹಚ್ಚಿದ್ದಾರೆ. ವಿಕೃ ಗೋಕಾಕ್ ಅವರ ಸಮುದ್ರ ಗೀತೆಗಳು ಅನ್ನುವಂಥ ಕವನ ಸಂಕಲನದಲ್ಲಿಯ ಎರಡು ಪದ್ಯಗಳನ್ನು ಹಂಚಿದ್ದಾರೆ. ಅದರಲ್ಲಿ ಪ್ರತಿಜ್ಞೆ ಅನ್ನುವಂಥ ಪದ್ಯವನ್ನು ಈಗಾಗಲೇ ನಾವು ಅಭ್ಯಾಸ ಮಾಡಿದ್ವಿ. ಇವತ್ತಿನ ದಿವಸ ನಾವು ವಿಕೃ ಗೋಕಾಕ್ ಅವರ ಮತ್ತೊಂದು ಪದ್ಯ ಏಕಮೇವ ಅನ್ನುವಂಥ ಪದ್ಯವನ್ನು ನೋಡ್ತಾ ಇದ್ದೀವಿ. ಆ ಮನುಷ್ಯನ ಬದುಕಲ್ಲಿ ಪ್ರಕೃತಿ, ಭೂಮಿ, ಮಣ್ಣು ಎಲ್ಲ ಒಂದೊಂದು ಪಾತ್ರಗಳನ್ನು ನಿರ್ವಹಿಸ್ತಾ ಹೋಗ್ತವೆ. ನೀರಾಗಿರ್ಬೋದು, ಹಾಗೆ ಸಮುದ್ರವೂ ಕೂಡ ಒಂದು. ನಾವು ಪುರಾಣ ಕಾಲದಿಂದ ಹಿಡಿದು ಇವತ್ತಿನವರೆಗೂ ಸಹ ಏನು ಅಂದರೆ ಸಮುದ್ರ ನಮ್ಮ ಮನುಷ್ಯನ ಬದುಕಿನಲ್ಲಿ ಒಂದು ಪ್ರಮುಖ ಪಾತ್ರವನ್ನು ವಹಿಸ್ತದೆ ಅಂತ ಹೇಳ್ಬೋದು. ಯಾಕಂದರೆ ನಾವು ಸಮುದ್ರ ಮಂಥನ ಸಂದರ್ಭದಲ್ಲಿ ಪೌರಾಣಿಕವಾಗಿ ನೋಡ್ತಾ ಹೋದರೆ ಸಮುದ್ರ ಮಂಥನ ಆಯಿತು ಅನ್ನುವಂಥದ್ದಾಗಿರ್ಬೋದು, ಅಥವಾ ದುರ್ಯೋಧನ ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುತ್ಕೊಂಡಂಥದ್ದಾಗಿರ್ಬೋದು, ಅಥವಾ ವಾಸ್ತವ ಸ್ಥಿತಿಗೆ ಬಂದಾಗ ಇವತ್ತು ನೋಡಬೇಕು ಅಂದರೆ ಸಮುದ್ರ ಒಂದು ಉದ್ಯಮದ ಪಾತ್ರವನ್ನು ನಿರ್ವಹಿಸುವಂಥದ್ದು, ಮೀನುಗಾರಿಕೆ ಆಗಿರ್ಬೋದು ಅಥವಾ ಬಂದರಗಳು ಆಗಿರ್ಬೋದು. ಹೀಗೆ ಸಮುದ್ರ ಅನ್ನುವಂಥದ್ದು ಅಥವಾ ನಮ್ಮ ಮನೋರಂಜನೆಗೋಸ್ಕರನೂ ಅಂತಾಗಿರ್ಬೋದು. ನಾವು ಒಂದಿಷ್ಟು ಸಮಯವನ್ನು ಕಳೆಯೋದಕ್ಕೆ ಪ್ರವಾಸಕ್ಕಂತ ಏನೋ ಸಮುದ್ರ ತೀರಗಳಿರುವಂಥ ಪ್ರದೇಶಗಳಿಗೂ ಹೋಗ್ತೀವಿ ಇವತ್ತು. ಹೀಗಾಗಿ ಸಮುದ್ರ ಅನ್ನುವಂಥದ್ದೇನು ಅಂದರೆ ಒಂದು ವಿಶಿಷ್ಟ ಪಾತ್ರವನ್ನು ಮನುಷ್ಯನ ಬದುಕಿನಲ್ಲಿ ವಹಿಸ್ತದೆ ಅಂತ. ಅಂಥ ಸಮುದ್ರದ ವೈಶಿಷ್ಟ್ಯಗಳನ್ನು ಕುರಿತು ಕವಿ ಏಕಮೇವ ಅನ್ನುವಂಥ ಒಂದು ಕಾವ್ಯದಲ್ಲಿ ಹೇಳ್ತಾ ಹೋಗುವಂಥದ್ದನ್ನು ನೋಡ್ತೀವಿ. ಪದ್ಯವನ್ನು ನೋಡೋಣ. ಕಿನ್ನರ ಕಿಂ ಪುರುಷರ ನೌಕೆಗಳಂತೆ ತೇಲುತಿಹುದು ಬುರುಗಿನ ಬೆಳ್ಳಿ ಶರದಿಯ ಮೇಲೆ, ನೂರೊಂದು ಕಡೆಗೆ ತೇಲುತಿಹುದು ನೋಡ ಬೆಣ್ಣೆ ಕಡೆದ ಮಜ್ಜಿಗೆಯಂತೆ. ಕಿನ್ನರ ಕಿಂಪುರುಷರು, ಕಿನ್ನರ ಕಿಂಪುರುಷರು ಅಂದರೆ ಇಲ್ಲಿ ಗಂಧರ್ವ ದೇವತೆಗಳು ಅಂತ ಹೇಳ್ತೀವಿ. ನಾವೆಲ್ಲ ಚಲನಚಿತ್ರಗಳಲ್ಲಿ ಅದೆಲ್ಲ ನೋಡಿರ್ತೀವಿ, ಆಕಾಶದಲ್ಲಿ ನೌಕೆಗಳ ಮೂಲಕ ದೇವತೆಗಳು ಹೋಗ್ತಾ ಇರುವಂಥದ್ದು, ಅಥವಾ ನಾವು ರಾವಣಂದೇ ಹೇಳ್ತೀವಿ ಪುಷ್ಪಕ ವಿಮಾನದಲ್ಲಿ ಹೋಗ್ತಾ ಇದ್ದ ಅಂತ. ಆ ಥರ ಈ ಕಿನ್ನರ ಕಿಂಪುರುಷರು ಅಥವಾ ಗಂಧರ್ವ ದೇವತೆಗಳೇನು ಅಂತಂದರೆ ಅವರ ನೌಕೆಗಳು ಹೇಗೆ ಆಕಾಶದಲ್ಲಿ ತೇಲ್ತಾ ಇರ್ತಾವೋ ಅದೇ ಥರನಾಗಿ ಬುರಗಿನ ಬೆಳ್ಳಿ ಶರದಿಯ ಮೇಲೆ. ಬುರಗಿನ ಬೆಳ್ಳಿ, ಶರದಿ ಅಂದರೆ ಸಮುದ್ರ ಅಂತ ಹೇಳ್ತೀವಿ. ಆ ನೀರಿನ ಅಲೆಗಳು ಬರ್ತಾ ಇರಬೇಕಾದ್ರೆ ಆ ನೀರಿನ ಬುರುಗು ಏನು ಅಂದರೆ ಬೆಳ್ಳಿಯ ಹಾಗೆ ಕಾಣಿಸ್ತದೆ ಅನ್ನುವಂಥ ಮಾತನ್ನ ಇಲ್ಲಿ ಕವಿ ಹೇಳುವಂಥದ್ದು. ನೀವು ಇಲ್ಲಿ ಗಮನಿಸಬಹುದು ಚಿತ್ರದಲ್ಲಿ.
ಆ ಸಮುದ್ರದ ಅಲೆಗಳು ಬರ್ತಾ ಇರಬೇಕಾದ್ರೆ ಆ ನೀರು ಬುರುಕ ಆಗ್ತಾ ಆಗ್ತಾ ಏನು ಅಂದ್ರೆ ಬೆಳ್ಳಿಯ ಹಾಗೆ ಅಥವಾ ಹಾಲಿನ ಹಾಗೆ ಕಾಣ್ತದೆ ಅನ್ನುವಂಥ ಒಂದು ವಿವರಣೆಯನ್ನ ಕೊಡ್ತಾರೆ. ಬುರುಗಿನ ಹಾಗೆ ತೇಲ್ತಾ ಇದೆ, ನೂರೊಂದು ಕಡೆಗೆ ತೇಲುತ್ತಿಹುದು ನೋಡ ಅಂತ. ಆ ಸಮುದ್ರದ ಅಲೆಗಳು ಏನು ಅಂದ್ರೆ ನೂರಾರು ಅಲೆಗಳು ಬಂದು ಹೋಗ್ತಾನೆ ಇರ್ತವೆ ಅಂತ. ಹೇಗೆ ನಮಗದು ಕಾಣಿಸ್ತದೆ ಅಂದ್ರೆ ಬೆಣ್ಣೆ ಕಡೆದ ಮಜ್ಜಿಗೆಯಂತೆ. ಹೇಗೆ ಅಲೆಗಳು ಜೋರಾಗಿ ಅಪ್ಪಳಿಸ್ತಾ ಅಪ್ಪಳಿಸ್ತಾ ಹೋಗ್ತಾ ಇರ್ತಾವೋ ಅದು ಆ ಸಮುದ್ರ ಬೆಣ್ಣೆ ಕಡೆದ ಮಜ್ಜಿಗೆಯಂತೆ ಏನು ಅಂತಂದ್ರೆ ಅದು ನೀರು ಅಟ್ಟಿ ಹೋಗ್ತಾ ಇರುವಂಥದ್ದು ಅನ್ನುವಂಥ ಮಾತನ್ನ ಕವಿ ಇಲ್ಲಿ ಹೇಳುವಂಥದ್ದು. ಹುಟ್ಟು ಕಡೆದ ನೀರು ಅಟ್ಟಿಸುತ್ತಿಹುದು ನೋಡ, ತಪತಪನೆ ಕಾದು ಕೋಟಿ ಸೂರ್ಯರಂತೆ ಕಣ್ಣು ಕುಕ್ಕಿಸುತ್ತಿಹುದು ನೋಡ ಸಾಗರವು, ಹೆಡೆಯಲಿ ಪುಷ್ಪರಾಗವಿಹ ಕಾಳ ಸರ್ಪಗಳಂತೆ ಸಾಗಿಹುದು ನೋಡ ಸಾವಿರ ತೆರೆಗಳ ವೈಭವವು. ಸಮುದ್ರದ ನೀರು ಅಥವಾ ಸಮುದ್ರ ಬೆಣ್ಣೆ ಕಡೆದ ಮಜ್ಜಿಗೆಯಂತೆ ಹುಟ್ಟು ಕಡೆದ ನೀರು ಅಟ್ಟಿಸಿ ಹೋಗೋ ಹಾಗೆ ಏನು ಅಂದ್ರೆ ಹೋಗ್ತಾ ಇದೆ ಅನ್ನುವಂಥದ್ದನ್ನ ಕವಿ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸಮುದ್ರ ನೀರು ನಿರಂತರವಾಗಿ ಕಾಯ್ದುಕೊಂಡು ಕೋಟಿ ಸೂರ್ಯಗಳಂತೆ ಪ್ರಜ್ವಲಿಸುತ್ತದೆ. ಆ ಸೂರ್ಯನ ಕಿರಣಗಳಿಂದ ಮತ್ತಷ್ಟು ಏನು ಅಂದರೆ ಅದು ಹೊಳಿತಾ ಇರ್ತದೆ ನೀರು, ಆ ಸಮುದ್ರ ನೀರು. ನೀವು ಸರ್ವೇಸಾಮಾನ್ಯವಾಗಿ ಬೆಳಗಿನ ಸಮಯದಲ್ಲಿ ಅಥವಾ ಮಧ್ಯಾಹ್ನ ಆ ಸೂರ್ಯನ ಕಿರಣಗಳು ಆ ಸಮುದ್ರದ ನೀರಿನ ಮೇಲೆ ಬಿದ್ದು ಏನು ಅಂದರೆ ಮತ್ತಷ್ಟು ಅದೇನು ಅಂತಂದರೆ ಅಲ್ಲಿ ಪ್ರಜ್ವಲಿಸುತ್ತದೆ ಅಂತ. ಅಂದರೆ ಸೂರ್ಯ ಕಿರಣಗಳ ಪ್ರತಿಫಲನದಿಂದ ಏನು ಅಂದ್ರೆ ಆ ನೋಡುಗರ ಕಣ್ಣುಗಳು ಕುಕ್ಕುವಂತೆ ಆಗ್ತದೆ ಅನ್ನುವಂಥ ಮಾತನ್ನ ಕವಿ ಹೇಳ್ತಾರೆ. ಅಷ್ಟೇ ಅಲ್ಲದೆ ಹೆಡೆಯಲ್ಲಿ ಪುಷ್ಪರಾಗಮಣಿಯನ್ನು ಹೊಂದಿರುವ ಕಾಳಸರ್ಪದಂತೆ ಏನು ಅಂದರೆ ಆ ಸಾಗರದ ಅಲೆಗಳು ಕಂಗೊಳಿಸ್ತವೆ ಅನ್ನುವಂಥದ್ದು. ನಾವ ಕವಿ ದೃಷ್ಟಿಕೋನ ಹೇಗಿದೆ ನೋಡ್ರಿ. ನಾವಾದರೆ ಸಮುದ್ರ ಅಲೆಗಳು ಜೋರಿದ್ದು ದೊಡ್ಡವು ಇದ್ವು ಅಂತ ಹೇಳ್ಬಿಡ್ತೀವಿ ಅಷ್ಟೇ. ಆದರೆ ಕವಿಯ ದೃಷ್ಟಿಯಲ್ಲಿ ಆ ಸಮುದ್ರದ ಅಲೆಗಳು ಹೇಗಂದ್ರೆ ಹೇಗೆ ಹಾವು ತಲೆ ಆಡಿಸ್ತದ, ಅರ್ಥ ಆ ಹೆಡೆಯನ್ನು ಆಡಿಸ್ತದೋ, ಆ ಹೆಡೆ ಮೇಲೆ ಹೇಗೆ ನಾಗಮಣಿ ಇರ್ತದೋ ಆ ಸಮುದ್ರ ಅಲೆಗಳು ಬರುವಂಥದ್ದು ನೋಡ್ರಿ, ಹೆಡೆಗಳ ಹಾಗೇನೆ ಬರ್ತವೆ. ಆ ಬುರುಗು ಅಥವಾ ಆ ಪ್ರತಿಫಲನ, ಬೆಳಕಿನ ಪ್ರತಿಫಲನ ಹೇಗೆ ಕಾಣಿಸ್ತದ ಕವಿಗೆ ಅಂತಂದ್ರೆ ಆ ಕಾಳಸರ್ಪದ ಮೇಲಿರುವಂಥ ಆ ಮಣಿಯ ಹಾಗೆ ಕಾಣಿಸ್ತದೆ, ಕಂಗೊಳಿಸ್ತದೆ ಅನ್ನುವಂಥದ್ದನ್ನ ಆ ಸಮುದ್ರದ ವಿಶೇಷತೆಯನ್ನ, ಅದರ ವೈಭವವನ್ನ ಕವಿ ಏನು ಅಂತಂದ್ರೆ ಹೇಳ್ತಾರೆ. ಹಚ್ಚ ಹಸಿರಿತ್ತು ಹಿಂದಿ ಮಹಾಸಾಗರದ ಬಣ್ಣ, ಕಪ್ಪು ಹಸಿರಿತ್ತು ಮತ್ತೆ, ಅರಬ್ಬಿಯ ಮುನ್ನೀರಿಗೆ ಕರಿನೀಲಿ ಬಣ್ಣವುಂಟು, ಮುಂದೆ ಬಂದಿಹುದು ಕೆಂಪು ಸಮುದ್ರವೊಂದು, ನಿನ್ನ ಬಣ್ಣವಾವುದು ಸಮುದ್ರ ರಾಜ. ಸಪ್ತವರ್ಣದ ಇಂದ್ರಧನಸ್ಸನ್ನ ಹಿಡಿದು ಆಕಾಶರಾಜನ ಸರಿಗಟ್ಟಿದೆ ನೀನು. ಮುಂದುವರೆದು ಕವಿ ಸಾಗರದ ಬಣ್ಣದ ವಿಶೇಷತೆಯನ್ನು ಕುರಿತೇನು ಅಂತಂದರೆ ಇಲ್ಲಿ ಅನೇಕ ಉದಾಹರಣೆಗಳನ್ನು ಕೊಡ್ತಾರೆ. ಹಿಂದಿ ಮಹಾಸಾಗರ ಅಂದರೆ ಹಿಂದೂ ಮಹಾಸಾಗರದ ಬಣ್ಣ ಹಚ್ಚು ಹಸಿರಿನಿಂದ ಕೂಡಿತ್ತು ಅಂತ. ಹಚ್ಚ ಹಸಿರಿನಿಂದ ಹಿಂದಿ ಮಹಾಸಾಗರದ ಬಣ್ಣ. ಆದರೆ ಇವತ್ತದು ಹೇಗಾಗಿದೆ ಅಂದರೆ ಕಪ್ಪು ಹಸಿರಿತ್ತು ಮತ್ತೆ. ಆದರೆ ಇವತ್ತು ಮಾಲಿನ್ಯದ ಪರಿಣಾಮವಾಗಿ ಸಮುದ್ರ ಒಂದು ನೋಡೋದಕ್ಕೆ ಪ್ರವಾಸ ಸ್ಥಾನ ಸ್ಥಳ ಎಲ್ಲ ನಿಜ, ಆದರೆ ಎಷ್ಟೋ ಬಾರಿ ಸಮುದ್ರದ ನೀರನ್ನು ನಾವು ಕಲುಷಿತ ಮಾಡ್ತೀವಿ. ಸಮುದ್ರದ ದಂಡೆಯಲ್ಲಿ ಪ್ಲಾಸ್ಟಿಕ್ಗಳನ್ನಾಗಲಿ ಅಥವಾ ಬಟ್ಟೆಗಳನ್ನಾಗಲಿ ಒಗೆದು ಸಮುದ್ರ ಮಾಲಿನ್ಯವನ್ನು ಮಾಡ್ತೀವಿ. ಈ ಕಾರಣದಿಂದ ಆ ಮಾಲಿನ್ಯದ ಪರಿಣಾಮವಾಗಿ ಅದೇನು ಅಂದರೆ ಕಪ್ಪು ಬಣ್ಣಕ್ಕೆ ತಿರುಗಿತ್ತು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಷ್ಟೇ ಅಲ್ಲದೆ ಅರಬಿಯ ಮುನ್ನೀರಿಗೆ ಕರಿನೀಲಿ ಬಣ್ಣವುಂಟು ಅಂತ. ಅರಬ್ಬಿ ಸಮುದ್ರದ ನೀರು ಸಹ ಏನು ಅಂದರೆ ಇವತ್ತು ಕರಿ ನೀಲಿಯಾಗಿದೆ ಅನ್ನುವಂಥ ಮಾತನ್ನ ಹೇಳುವಂಥದ್ದು. ಮುಂದೆ ಬಂದಿಹುದು ಕೆಂಪು ಸಮುದ್ರವೊಂದು, ನಿನ್ನ ಬಣ್ಣವಾವುದು ಸಮುದ್ರ ರಾಜ ಅಂತ. ಮುಂದೆ ಕೆಂಪು ಸಮುದ್ರದ ಬಗ್ಗೆ ಏನು ಅಂದರೆ ಕವಿ ಇಲ್ಲಿ ಉಲ್ಲೇಖ ಕೊಡ್ತಾರೆ. ಇಲ್ಲಿ ಕವಿ ವಿಶೇಷತೆ ಏನು ಅಂತಂದರೆ ಎಲ್ಲ ಸಮುದ್ರಗಳು ಒಂದೇ, ಆದರೂ ಸಹ ಬಣ್ಣಗಳೇನು ಅಂದರೆ ವಿಭಿನ್ನತೆಯಿಂದ ಕೂಡಿವೆ ಅನ್ನುವಂಥ ವಿಷಯವನ್ನು ಪರೋಕ್ಷವಾಗಿ ಹೇಳುವಂಥದ್ದು. ಭೂಮಿ ಮೇಲಿರುವಂಥ ಎಲ್ಲ ಸಮುದ್ರಗಳು ಒಂದೇ, ಆದರೆ ಅವುಗಳ ಬಣ್ಣ ಬೇರೆ ಆಗಿದೆ ಅಂತ. ಬಣ್ಣ ಬೇರೆ ಆಗಿದೆ ಅಂದರೆ ಕಾಲಕ್ಕನುಗುಣವಾಗಿ ಅಥವಾ ಮಾಲಿನ್ಯದ ಪರಿಣಾಮ ಆಗಿರುವಂಥದ್ದು. ಆದ್ರಿಂದಲೇ ಕವಿ ಹೇಳುವಂಥ ಅರ್ಥ ಏನು ಅಂದ್ರೆ ಭೂಮಿ ಮೇಲಿರುವಂಥ ಬಣ್ಣ ಬದಲಿರ್ಬೋದು, ಆದರೆ ಭೂಮಿ ಮೇಲಿರುವಂಥ ಸಮುದ್ರಗಳೆಲ್ಲ ಒಂದೇ. ಅದಕ್ಕೆ ಕವಿ ಅದಕ್ಕೆ ಏಕಮೇವ ಅನ್ನುವಂಥ ಒಂದು ಶೀರ್ಷಿಕೆಯನ್ನ ಏನು ಮಾಡ್ತಾರೆ ಅಂದರೆ ಇಲ್ಲಿ ಕೊಡುವಂಥದ್ದು ಅಂತ. ಸಮುದ್ರಗಳ ರಾಜ ಅಂತ ಕರೀತಾರೆ. ಸಮುದ್ರಗಳ ರಾಜ ಅಂತ ಹೇಳಿ ಸಮುದ್ರವನ್ನ ಸಂಬೋಧನೆಯನ್ನ ಮಾಡುವಂಥದ್ದು. ಅಷ್ಟೇ ಹೊರತು ನಿನ್ನ ಬಣ್ಣವಾವುದು ಅಂತ ಪ್ರಶ್ನೆ ಮಾಡ್ತಾರೆ ಸಮುದ್ರಗಳಿಗೆ. ನಿನ್ನ ಬಣ್ಣ ಯಾವುದು ಅಂತ ಕವಿ ಕವನದಲ್ಲಿ ಪ್ರಶ್ನೆ ಮಾಡೋದ್ರ ಮೂಲಕ ಏನು ಅಂದರೆ ಪ್ರಪಂಚದಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿ ಸಮುದ್ರ ಬೇರೆ ಬೇರೆ ಬಣ್ಣಗಳಿಂದ ಕೂಡಿರುವಂಥ ವೈವಿಧ್ಯತೆಯನ್ನು ನಮಗೇನು ಮಾಡ್ತಾರೆ ಅಂದರೆ ಇಲ್ಲಿ ತಿಳಿಸಿಕೊಡ್ತಾರೆ. ಅಷ್ಟೇ ಅಲ್ಲದೆ ಸಪ್ತವರ್ಣದ ಇಂದ್ರಧನಸ್ಸನ್ನು ಹಿಡಿದು ಆಕಾಶರಾಜನ ಸರಿಗಟ್ಟಿದೆ ನೀನು ಅಂತ. ಸಮುದ್ರ ಸಪ್ತವರ್ಣದ ಇಂದ್ರಧನಸ್ಸು ಅಂದರೆ ನಾವು ಕಾಮನ ಬಿಲ್ಲು ಅಂತ ಹೇಳ್ತೀವಿ. ಆ ಇಂದ್ರಧನಸ್ಸನ್ನ ಹಿಡಿದು ಆಕಾಶರಾಜನನ್ನ ಸರಿಗಟ್ಟಿದೆ. ಅಂದ್ರೆ ಆಕಾಶದಲ್ಲಿ ಕಾಮನ ಬಿಲ್ಲು ಇರುವುದು ಸಹಜ ಅಂತ ಹೇಳಿ ಹೇಳ್ತೀವಿ. ಆದರೆ ಇಲ್ಲಿ ಆ ಸಮುದ್ರವೇ ಏನು ಅಂತಂದ್ರೆ ಆ ರೀತಿ ನಮಗೇನು ಅಂದರೆ ಇಂದ್ರಧನಸ್ಸಿನ ಹಾಗೆ ಕಾಣಿಸ್ತದೆ ಅಂತ. ಯಾಕೆ ಈ ವಿಷಯ ಇಲ್ಲಿ ಆಕಾಶರಾಜನ ಯಾಕೆ ಬರ್ತದೆ ವಿಷಯ ಅಂತಂದ್ರೆ ಗೋಕಾಕ್ರು ಇಂಗ್ಲಿಷ್ ಸಾಹಿತ್ಯವನ್ನು ಓದ್ತಾ ಇದ್ರು ಅಂತ. ಅದ್ರ ಜೊತೆ ಗ್ರೀಕ್ ಸಾಹಿತ್ಯದ ಪ್ರಭಾವವೂ ಅವ್ರ ಮೇಲಿತ್ತು. ಹಿಂಗಾಗಿ ಗ್ರೀಕ್ನ ಕ್ರಿಟಕ್ ದೇವತೆಗಳು ಅನ್ನುವಂಥ ಸಂದರ್ಭದಲ್ಲಿ ಆ ಸುರಾಸುರ ಯುದ್ಧಗಳಲ್ಲಿ ಇದು ಸಂದರ್ಭ ಬರ್ತದೆ, ಅದಕ್ಕೆ ಇದನ್ನು ವರ್ಣಿಸ್ತಾ ಇದ್ದಾರೆ ಅನ್ನುವಂಥದ್ದು ಇದಕ್ಕೊಂದು ನಾವು ವಿಷಯವನ್ನು ಸೇರಿಸ್ಕೋಬಹುದು ಇಲ್ಲಿ.
ಚಣಕ್ಕೊಮ್ಮೆ ಬಣ್ಣ ಬದಲಿಸಿ ಚಲುವಿಕೆಯಂತಾಯಿತು. ಭೂದೇವಿಯನ್ನು ಪಾತಾಳಕ್ಕೆ ಮೆಟ್ಟಿದೆ ನೀನು, ಮುಗಿಲಿಗಿಂತ ಮಿಗಿಲು ಸಾಗರದ ನೀಲಿ, ಸಾಗರದ ತುದಿ ತಟ್ಟಿ ಮುಗಿಲೆಲ್ಲ ನೀಲಿಯಾಗಿಹುದು. ಮುಗಿಲಿನ ಅನಂತತೆಯೆಲ್ಲ ಮುನ್ನೀರ ಗರ್ಭಪಿಂಡ, ಮೋಡಗಳೆಂಬ ಓಡಗಳು ಬಾಂದಳದಿ ತೇಲುವಲ್ಲಿ, ಹಕ್ಕಿ ಎಂಬ ಚುಕ್ಕಿ ಮಿನುಗಿದವು ಕಡಲಿನೊಡಲ ಮೇಲ್ಗಡೆಗೆ, ಗಾಳಿಯಲ್ಲಿ ರೆಕ್ಕೆ ಬೀಸುತ್ತಿದೆ ಪಕ್ಷಿಗಣವು, ಈಸುತ್ತಿದೆ ಗಾಳಿ ನೀರಿನಲ್ಲಿ ರೆಕ್ಕೆ ಬಡಿದು. ಭೂದೇವಿಯನ್ನ ಪಾತಾಳಕ್ಕೆ ಮೆಟ್ಟಿದ ಸಮುದ್ರ ರಾಜ ಅಂತ ಹೇಳಿ ಕ್ಷಣಕ್ಕೊಮ್ಮೆ ಅದು ತನ್ನ ಬಣ್ಣವನ್ನು ಬದಲಾಯಿಸ್ತದೆ ಅಂತ. ಭೂದೇವಿಯನ್ನ ಪಾತಾಳಕ್ಕೆ ಮೆಟ್ಟಿದಂಥ ಸಮುದ್ರ ರಾಜ ಅಂತ ಅಂದರೆ ಸಮುದ್ರ ತನ್ನ ಸಾಮರ್ಥ್ಯ ಏನು ಇದೆಯಲ್ಲ ಅದನ್ನು ಭೂಮಿಯನ್ನು ಸಹ ಪಾತಾಳಕ್ಕೆ ತಳ್ಳುವಂಥ ಸಾಮರ್ಥ್ಯ ಇದೆ ಅನ್ನುವಂಥ ಮಾತನ್ನ ಹೇಳಿ, ಅಷ್ಟು ಶಕ್ತಿ ಇದೆ ಅಂತ ಅದಕ್ಕೆ. ಮುಗಿಲಿಗಿಂತ ಮಿಗಿಲು ಸಾಗರದ ಬಣ್ಣ. ಸಾಗರದ ನೀಲಿ ಬಣ್ಣ ಹೇಗಿದೆ ಅಂದ್ರೆ ಆಕಾಶದ ನೀಲಿ ಬಣ್ಣಕ್ಕಿಂತಲೂ ಹೆಚ್ಚು ಗಾಢವಾಗಿದೆ ಅಂತ. ಹಾಗೆ ನೋಡಿದರೆ ನೀರಿಗೆ ಯಾವುದೇ ಬಣ್ಣ ರುಚಿ ಎಲ್ಲ ಏನೂ ಇರೋದಿಲ್ಲ. ಸಮುದ್ರ ನೀರಾಗಿರ್ಬೋದು ಅಥವಾ ಸಾಮಾನ್ಯ ನೀರಾಗಿರ್ಬೋದು, ಆಕಾಶದ ನೀಲಿನೇ ಪ್ರತಿಫಲಿಸಿ ಅಲ್ಲಿ ನಮಗೆ ಸಮುದ್ರ ನೀಲಿ ಅಂತ ಕಾಣಿಸ್ತದೆ. ಆದರೆ ಕವಿಲಿ ಎಷ್ಟು ಚೆನ್ನಾಗಿ ವರ್ಣಿಸ್ತಾರಂದ್ರೆ ಆಕಾಶಕ್ಕಿಂತಲೂ ಗಾಢವಾದಂಥ ಬಣ್ಣ ಏನು ಅಂದರೆ ಆ ಸಮುದ್ರದ ನೀಲಿಗಿದೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ಅದು ಸಾಗರದ ತುತ್ತ ತುದಿಯವರೆಗೂ ಹಬ್ಬಿದೆ. ಅಂದ್ರೆ ನೀವು ದಂಡೆಗೆ ನಿಂತು ಕಡೇತನ ನೋಡಿದ್ರು ನಿಮಗೆ ಆ ಸಮುದ್ರ ಏನು ಅಂದರೆ ಅದೇ ಬಣ್ಣದಿಂದ ಕೂಡಿರುವಂಥದ್ದು ಅಂತ. ಇಲ್ಲಿ ಮುಗಿಲಂದ್ರೆ ಆಕಾಶದ ಅನಂತತೆ, ಸಮುದ್ರದ ಗರ್ಭಪಿಂಡ, ಸಮುದ್ರದ ಕಾರಣದಿಂದಲೇ ಆಕಾಶ ಎಷ್ಟು ಅಗಲದ ಅಂತ ನಮಗೆ ಗೊತ್ತಾಗ್ತದೆ ಅನ್ನುವಂಥದ್ದು. ಯಾಕಂದ್ರೆ ಆಕಾಶದ ನೀಲಿ ಬಣ್ಣವೇ ನೀರಲ್ಲಿ ಪ್ರತಿಫಲಿಸುವಂಥದ್ದು ಅಂತ. ಅಷ್ಟರ ಮಟ್ಟಿಗೆ ಆಕಾಶವೂ ವ್ಯಾಪಕವಾಗಿದೆ, ಅಗಲವಾಗಿದೆ ಅಂತ ಈ ರೀತಿ ಹೇಳ್ತಾ ಇರ್ಬೇಕಾದ್ರೆ ಮೋಡಗಳು ಓಡಗಳು ಆಕಾಶದಲ್ಲಿ ತೇಲುತ್ತವೆ. ಆ ಮೋಡಗಳೇನು ಅಂದ್ರೆ ಆಕಾಶದಲ್ಲಿ ತೇಲ್ತಾ ಇರ್ತವೆ ಅನ್ನುವಂಥದ್ದು. ಅಂದ್ರೆ ಹಕ್ಕಿ ಎಂಬ ನಕ್ಷತ್ರಗಳು ಸಾಗರದ ಮೇಲೆ ಕೆಳಗೆ ಮಿನುಗುತ್ತಿರ್ತವೆ. ಆಕಾಶದಲ್ಲಿ ಮೋಡಗಳು ತೇಲ್ತಾ ಇದ್ರೆ ಹಕ್ಕಿಗಳು ನೋಡ್ರಿ, ಸಹಜವಾಗಿ ಸಮುದ್ರದ ಕಡೆ ಹೋದ್ರಿ ಅಂದ್ರೆ ನೀವು ಅಲ್ಲಿ ಹಕ್ಕಿಗಳು ಸಹ ಏನು ಅಂದ್ರೆ ಮೀನನ್ನ ಹಿಡಿಬೇಕು ಅಂತ, ಸಮುದ್ರದ ಸಣ್ಣ ಸಣ್ಣ ಮೀನುಗಳನ್ನ ಹಿಡಿಬೇಕು ಅಂತ ಅವು ಸಹ ಅಲ್ಲಿ ಹಾರಿ ಹೋಗುವಂಥದ್ದು ತೇಲ್ತಾ ಇರೋ ಹಾಗೆ ಅಥವಾ ಮಿನುಗ್ತಾ ಇರೋ ಹಾಗೆ ನಮಗೆ ಭಾಸವಾಗ್ತದೆ, ಕಾಣಿಸ್ತದೆ ಅಂತ. ಗಾಳಿಯಲ್ಲಿ ರೆಕ್ಕೆ ಬೀಸುತ್ತಿದೆ ಪಕ್ಷಿಗಣವು. ಗಾಳಿಯಲ್ಲಿ ಅದೇ ಆಗ್ಲೇ ಹೇಳಿದ್ನಲ್ಲ, ರೆಕ್ಕೆ ಬಡ್ದು ಪಕ್ಷಿ ಗುಂಪು ಏನಾದ್ರು ಹಾರ್ತಾ ಹೋಗ್ತಾ ಇರ್ತವೆ. ಕೆಲವೊಂದ್ಸತಿ ಮೀನು ಹಿಡಿಯೋದಕ್ಕೆ ಪ್ರಯತ್ನ ಪಡ್ತಾ ಇರ್ತವೆ. ಕೆಲವು ಪಕ್ಷಿಗಳು ಗಾಳಿ ನೀರು ಎರಡಕ್ಕೋಸ್ಕರನೂ ಏನು ಅಂದರೆ ಹಾತೊರೆದು ಆ ಕಡೆಗೆ ಬರುವಂಥದ್ದನ್ನ ನೋಡ್ತೀವಿ ನಾವು. ಆಕಾಶದಲ್ಲಿ ಮೋಡಗಳು ತೇಲಿದ ಹಾಗೆ ಇಲ್ಲೇನು ಅಂತಂದ್ರೆ ಪಕ್ಷಿಗಳು ತೇಲ್ತಾ ಇರ್ತಾವೆ ಸಮುದ್ರದ ಮೇಲೆ ಅನ್ನುವಂಥ ಮಾತನ್ನ ಹೇಳ್ತಾರೆ.
ನೆಲ, ಗಾಳಿ, ಉರಿ, ಮುಗಿಲು ಪೆಡಂಭೂತಗಳಿವು ನಾಲ್ಕು. ಈ ಮಹಾಭೂತಗಳ ನುಂಗಿ ನೀರು ಕುಡಿಯುತ್ತಾ ಮದಗಜದಂತೆ ಕ್ರೀಡಿಸುತ್ತ ನಿಂತ ಪಂಚಾನನ. ನಿನ್ನೆದುರು ನರನೆಂಬ ಪಿಳ್ಳಿ ಬರೀ ನೀರ್ಗುಳ್ಳಿ, ಕೆರಳದಿರು ಕರುಣಿಸು ಶರಣು ಶರಣು. ಪ್ರಕೃತಿಯಲ್ಲಿ ನೆಲ, ಗಾಳಿ, ಬೆಂಕಿ, ಮುಗಿಲು ಇವೆಲ್ಲ ಏನು ಅಂದರೆ ಕವಿ ಪ್ರಕಾರ ಪೆಡಂಭೂತಗಳು ಅಂತ. ಇವು ನಾಲ್ಕನ್ನು ಸಹ ಏನು ಅಂದರೆ ಪೆಡಂಭೂತಗಳು ಅಂತ ಹೇಳಿ ಕರಿತಾರೆ. ನಾವು ಹೆಂಗೆ ಪಂಚಭೂತಗಳು ಅಂತ ಕರಿತೀವೋ ಇವು ಪೆಡಂಭೂತಗಳು. ಪಂಚಭೂತಗಳು ನಮಗೆ ಸಹಾಯ ಮಾಡ್ತವೆ ನಿಜ, ಆದರೆ ಅವು ತಮ್ಮ ಸಾಮರ್ಥ್ಯ ಮೀರಿ ಹರಿದಾಗ ಅಥವಾ ಸಾಮರ್ಥ್ಯ ಮೀರಿದಾಗ ಅಂದರೆ ಅವು ನಮ್ಮ ಪೆಡಂಭೂತಗಳಾಗೆ ಕಾಣ್ತಾವೆ. ಯಾಕಂದರೆ ಭೂಕಂಪ ಆಯಿತು ಅಂದರೆ ನೆಲ, ಅಥವಾ ಬಿರುಗಾಳಿ ಬೀಸ್ತು ಅಂದರೆ, ಎಲ್ಲಾದರೂ ಬೆಂಕಿ ಹತ್ಕೊಂತು ಅಂದರೆ, ಜೋರಾಗಿ ಮಳೆ ಬರೋದಕ್ಕೆ ಶುರು ಆಯಿತು ಅಂದರೆ, ಅವಶ್ಯಕತೆಗಿಂತ ಎಲ್ಲ ಹೆಚ್ಚಾದಾಗ ಅವು ಪಂಚಭೂತಗಳು ಹೋಗಿ ಪೆಡಂಭೂತಗಳಾಗೋದು ಸಹಜ ಅನ್ನುವಂಥದ್ದು. ಈ ಮಹಾಭೂತಗಳ ನುಂಗಿ ನೀರು ಕುಡಿಯುವತ್ತ ಸಮುದ್ರಕ್ಕೆ ಎಷ್ಟು ಶಕ್ತಿ ಇದೆ ಅಂತಂದ್ರೆ ಈ ನೆಲ, ಗಾಳಿ, ಬೆಂಕಿ ಇವನ್ನೆಲ್ಲ ನುಂಗಿ ಬಿಡುವಂಥ ಶಕ್ತಿ ಇದೆ ಅನ್ನುವಂಥದ್ದು ಕವಿ ಇಲ್ಲಿ ಹೇಳ್ತಾರೆ. ಆ ಶಕ್ತಿ ಸಮುದ್ರಕ್ಕಿದೆ. ಹೆಂಗೆ ಅಂತಂದ್ರೆ ಮದಗಜದಂತೆ. ಅದಕ್ಕೆ ಸಮುದ್ರವನ್ನ ಕವಿ ಮದಗಜಕ್ಕೆ ಏನ್ ಮಾಡ್ತಾರಂದ್ರೆ ಹೋಲಿಸ್ತಾರೆ. ಹೇಗೆ ಆನೆಗೆ ಮದ ಬಂದಿರ್ತದಲ್ಲ, ಅವಾಗ ಅದು ಆರ್ಭಟಿಸೋಕೆ ಶುರು ಮಾಡ್ತದೆ, ಮುಂದೆ ಬಂದವ್ರನ್ನೆಲ್ಲ ಏನು ಅಂತಂದ್ರೆ ನಾಶ ಮಾಡೋದಕ್ಕೆ ಹೋಗ್ತದೆ. ಹಾಗೆ ಸಮುದ್ರವೂ ಸಹ ಏನು ಅಂದ್ರೆ ನೆಲ, ಗಾಳಿ, ಬೆಂಕಿ, ಮುಗಿಲುಗಳನ್ನು ಕುಡಿದು ಜೀರ್ಣಿಸ್ಕೊಳ್ಳುವಂಥ ಸಾಮರ್ಥ್ಯ ಇದೆ ಅಂತ. ನಾವು ಅದಕ್ಕೆ ಉದಾಹರಣೆ ಹೇಳ್ಬೋದು. ಸಮುದ್ರದಲ್ಲಿ ಸುನಾಮಿ ಉಂಟಾಯಿತು ಅಂದ್ರೆ ನೋಡ್ರಿ, ಯಾವ ಮನುಷ್ಯನೂ ಅಲ್ಲ, ಯಾವ್ದು ಇದನ್ನೂ ಅಲ್ಲ, ಎಲ್ಲನೂ ಸರ್ವನಾಶ ಆಗಿ ಹೋಗ್ಬಿಡ್ತದೆ. ಆದ್ರಿಂದ ಇಲ್ಲೇನು ಅಂದ್ರೆ ನಿನ್ನೆದುರು ನರನೆಂಬ ಪಿಳ್ಳಿ ಬರೀ ನೀರ್ಗುಳ್ಳಿ. ಮನುಷ್ಯ ಏನು ಅಂತಂದ್ರೆ ಇಲ್ಲಿ ಕೇವಲ ಏನು ಅಂತಂದ್ರೆ ನೀರು ಗುಳ್ಳೆ ಇದ್ದ ಹಾಗೆ ಯಾವಾಗ ಬೇಕಾದ್ರೂ ಒಡೆದು ಹೋಗ್ಬಿಡ್ಬೋದು ಅಂತ. ಅಲ್ಲಿ ಮತ್ತೆ ಮುಂದುವರೆದ ಕವಿ ಹೇಳ್ತಾರೆ, ಮದಗಜಂತೆ ಕ್ರೀಡಿಸುತ್ತ ಪಂಚ ಆನನ, ಆನನ ಅಂದ್ರೆ ಮುಖ ಅಂತ. ಯಾವತ್ತೂ ಮನುಷ್ಯನಾದವನು ಈ ನರನೆಂಬುವಂಥ ಪಿಳ್ಳೆ ಅಥವಾ ಈ ನೀರ್ಗುಳ್ಳೆ ಅಂತ ಹೇಳ್ತಾರಲ್ಲ, ಮನುಷ್ಯನಾದಂಥವನು ಅದಕ್ಕೆ ಸಮುದ್ರವನ್ನ ಅಂತ ಅಷ್ಟೇ ಅಲ್ಲ, ಪ್ರಕೃತಿಯನ್ನ ಕೆರಳಿಸ್ಬಾರ್ದು ಅನ್ನುವಂಥ ಮಾತನ್ನ ಇಲ್ಲಿ ಕವಿ ಹೇಳುವಂಥದ್ದು ಅಂತ. ಯಾಕಂದ್ರೆ ಮನುಷ್ಯ ಎಲ್ಲವನ್ನೂ ತನ್ನ ಸ್ವಾರ್ಥಕ್ಕೋಸ್ಕರ ಬಳಸ್ಕೊಳ್ಳುವಂಥದ್ದು. ಆ ಸಮುದ್ರವನ್ನು ಬಿಟ್ಟಿಲ್ಲ, ಸಮುದ್ರ ಒಳಗಡೆನೂ ಹೋಗಿ ಅಲ್ಲೂ ಸಂಶೋಧನೆ ಮಾಡಿ ತನಗೆ ಬೇಕಾದಂಥ ಅಮೂಲ್ಯವಾದಂಥ ವಸ್ತುಗಳನ್ನ ಅಲ್ಲಿ ತೆಗೆದುಕೊಂಡು ಸಮುದ್ರವನ್ನು ಮಾಲಿನ್ಯ ಮಾಡುವಂಥದ್ದನ್ನೆಲ್ಲ ನಾವು ನೋಡ್ತೀವಿ. ಆ ಕಾರಣದಿಂದ ಮನುಷ್ಯ ಏನು ಅಂದರೆ ಒಂದು ಸಣ್ಣ ನೀರಿನ ಗುಳ್ಳೆ ಇದ್ದ ಹಾಗೆ, ನೀರಿನ ಗುಳ್ಳೆ ಯಾವಾಗ ಒಡೆದು ಹೋಗ್ತದೋ ಗೊತ್ತಿಲ್ಲ. ಆ ಥರ ಏನಂದ್ರೆ ಅದಕ್ಕೆ ಸಮುದ್ರಕ್ಕೆ ಯಾವುದೇ ರೀತಿಯಾಗಿ ನಾವೇನು ಅಂದರೆ ಕೆರಳಿಸ್ಬಾರ್ದು.
ಆ ಸಮುದ್ರವನ್ನ ಇಲ್ಲಿ ಕವಿ ಶಿವನಿಗೂ ಏನ್ ಮಾಡ್ತಾರೆ ಅಂದ್ರೆ ಹೋಲಿಸ್ತಾರೆ. ಪಂಚಾನನ ಆಗ್ಲೇ ಹೇಳಿದ್ನಲ್ಲ, ಶಿವನಿಗೂ ಸಹ ಹೋಲಿಸ್ತಾರೆ. ಯಾಕಂದ್ರೆ ಅವನು ನಾವು ಹೆಂಗೆ ಬ್ರಹ್ಮ ವಿಷ್ಣು ಮಹೇಶ್ವರ, ಮಹೇಶ್ವರನ ಲಯ ಅಂತ ಹೇಳಿ, ಸೃಷ್ಟಿ ಸ್ಥಿತಿ ಲಯ ಅಂತ. ಶಿವ ಅಂದ್ರೆ ಲಯ, ಅಂದ್ರೆ ಅವನ್ ನಾಶ ಮಾಡೋ ಹಾಗೆ ಹೇಗೆ ಅವನ್ ಮೂರನೇ ಕಣ್ಬಿಟ್ಟು ನಾಶ ಮಾಡ್ತಾನೋ, ಸಮುದ್ರವೂ ಸಹ ಹಾಗೆ ಏನು ಅಂತಂದ್ರೆ ಕೆರಳ್ತು ಅಂದ್ರೆ ಎಲ್ಲವನ್ನೂ ಸರ್ವನಾಶ ಮಾಡ್ತದು. ಆ ಸಮುದ್ರ ದೊಡ್ಡ ದೊಡ್ಡ ಅಲೆಗಳ ಮೂಲಕನೂ ಇರ್ಬೋದು ಅಥವಾ ಸುನಾಮಿಯ ಮೂಲಕನೂ ಇರ್ಬೋದು. ಅದಕ್ಕೆ ಮುಂದುವರೆದ ಕವಿ ಹೇಳ್ತಾನೆ, ಕರುಣಿಸು ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ನಾವು ಪ್ರಕೃತಿಯಲ್ಲಿ ಹಾಗೆ ಎಲ್ಲವನ್ನು ಪ್ರಕೃತಿನ ನಾವು ದುರುಪಯೋಗ ಮಾಡ್ಕೊಳಿಕತ್ರ ಒಂದಿಲ್ಲ ಒಂದ್ ದಿವಸ ಮರುವಾಗಿ ನಮಗೂ ಅಂತ ಸಮಸ್ಯೆಗಳನ್ನ ಉಂಟು ಮಾಡ್ಬೋದು. ಅದಕ್ಕೆ ದೇವರಲ್ಲಿ ನಾವು ಹೇಗೆ ಮೊರೆ ಹೋಗ್ತೀವೋ ಹಾಗೆ ಸಮುದ್ರಕ್ಕೂ ಕವಿ ಹೇಳ್ತಾ ಇದ್ದಾರೆ, ಕರುಣಿಸು ನಮಗೆ ಅಂತ, ನಿನಗೆ ಶರಣು ಶರಣು ಅಂತ ಹೇಳಿ ಆ ಸಮುದ್ರಕ್ಕೇನು ನಮಿಸುವಂಥ ಕೆಲಸವನ್ನ ಕವಿ ಇಲ್ಲಿ ಮಾಡುವಂಥದ್ದು ಅಂತ. ಹೀಗೆ ಏಕಮೇವ ಅನ್ನುವಂಥ ಒಂದು ಪದ್ಯದ ಮೂಲಕ ಕವಿ ಸಮುದ್ರದ ವೈಶಿಷ್ಟ್ಯಗಳನ್ನು, ಅದರ ಗುಣಗಳನ್ನು ಏನು ಅಂದರೆ ಇಲ್ಲಿ ವಿಶೇಷವಾಗಿ ಏನು ಮಾಡ್ತಾರಂದ್ರೆ ವರ್ಣಿಸುವಂಥದ್ದನ್ನು ನಾವು ನೋಡ್ತೀವಿ. ಧನ್ಯವಾದಗಳು.